ಇಂದು ದಾವಣಗೆರೆಯ ಮಹಾನಗರ ಪಾಲಿಕೆಯಲ್ಲಿ ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾಡಳಿತ ವತಿಯಿಂದ ಅಣುಕು ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತುರ್ತು ಪರಿಸ್ಥಿತಿಯಲ್ಲಿ ಯಾವ ರೀತಿಯಾಗಿ ಪೊಲೀಸ್ ಇಲಾಖೆ ಹಾಗೂ ಅಗ್ನಿಶಾಮಕ ದಳ, ಆರೋಗ್ಯ ಇಲಾಖೆ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಅಣುಕು ಪ್ರದರ್ಶನದ ಮೂಲಕ ತೋರಿಸಿಕೊಡಲಾಯಿತು.
ನೀವು ಸೇಫ್ ಪ್ಲೇಸ್ಗೆ ಹೇಗೆ ಜನ ಹೋಗ್ಬೇಕು ಅನ್ನೋದನ್ನ ನೀವು ಸ್ವಲ್ಪ ಆ, ಹೇಳ್ಕೊಡ್ಬೇಕಾಗ್ತದೆ, ಸೇಫ್ ಪ್ಲೇಸ್ಗೆ ಹೇಗೆ ಹೋಗ್ಬೇಕು ಅನ್ನೋದು. ಮತ್ತೆ ಆ, ಸ್- ಆ, ಇದು ವಿಮಾನದ್ದು ನಿಮಗೆ ಸೈರನ್ ಬಂದ ತಕ್ಷಣ ಅದು ಸಿಂಕ್ ಆಗ್ಬೇಕು. ಯಾವುದು ನಮ್ದು ಸೈರನ್ ಮೊದಲು ಆಗ್ಬೇಕಾಗ್ತದೆ. ಸೈರನ್ ಆದ್ರೆ ವಾರ್ನಿಂಗ್ ಸಿಸ್ಟಮ್. ಆ ವಾರ್ನಿಂಗ್ ಸಿಸ್ಟಮ್ ಆಗ್ತಿದಂಗೆ ಜನಗಳು ಹೇಗೆ ಸೇಫ್ ಪ್ಲೇಸ್ಗೆ ಹೋಗ್ಬೇಕು ಅನ್ನೋದು ಒಂದು ಹೇಳ್ಬೇಕಾಗುತ್ತೆ. ಅದು ಒಂದು ಮಿಸ್ ಆಯ್ತು. ಇನ್ನು ಎರಡನೇದು, ನೀವೇನು ಆ, ಗಾಯಾಳುಗಳನ್ನ ಶಿಫ್ಟ್ ಮಾಡಿದ್ರಿ, ಅದನ್ನ ಸೈಂಟಿಫಿಕ್ ಆಗಿರ್ಲಿಲ್ಲ, ಕೆಲವು ನೀವು ಪ್ರೊಫೆಷನಲ್ ಆಗಿರ್ಲಿಲ್ಲ. ಅಂದ್ರೆ ನೀವು ಹೆಗಲ ಮೇಲೆ ಹಾಕೊಂತ ಹೋಗೋದು, ನಾವು ಅದನ್ನೊಂದು ಟ್ರೈನಿಂಗ್ ನೀವು ಮಾಡಿಸಿ ಎಲ್ಲರಿಗೂ ಕೂಡ, ಹೇಗೆ ಸೇಫ್ ಆಗಿ ಕರ್ಕೊಂಡು ಹೋಗೋದು, ಒಬ್ಬನೇ ಕರ್ಕೊಂಡು ಹೋಗ್ಬೋದು, ಕ್ಯಾರಿ ಮೆಥಡ್ ಅನ್ನ ಸ್ವಲ್ಪ ನೀವು ಹೇಳ್ಕೊಡ್ಬೇಕು ಎಲ್ಲರಿಗೂ. ಇನ್ನು ಮೂರನೇದು, ನೀವು ಆಂಬುಲೆನ್ಸ್ ಮತ್ತೆ ಫೈರ್ ಬಂದಾಗ ಸ್ವಲ್ಪ ಅವಸರ ಮಾಡ್ತಾ ಇದ್ದೀರಿ. ಸೊ ನೀವೇ ಅವಸರ ಮಾಡಿದ್ರೆ ಜನ ಪ್ಯಾನಿಕ್ ಆಗ್ತಾರೆ. ಸೊ ಅವಸರ ಮಾಡದೆ ಟೋಟಲ್ ಸಿಚುಯೇಷನ್ ಕಂಟ್ರೋಲ್ ತಗೊಳ್ಳೋದಕ್ಕೆ ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು, ಪ್ರಾಕ್ಟೀಸ್ ಅನ್ನು ಮಾಡಬೇಕು. ಈಗ ನೀವು ಬರೀ ಮಿಸೈಲು ಮತ್ತೆ ಇದನ್ನ ಬ- ಇದು ಹೇಳಿದಿರಿ. ಬೈ ಚಾನ್ಸ್ ಇಲ್ಲೆಲ್ಲಾದ್ರೂ ಮಾರ್ಕೆಟ್ ಏರಿಯಾದಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು, ಆ, ಈಗ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಏನೋ ಒಂದಾಗಿತ್ತಲ್ಲ ಲಾಸ್ಟ್ ಟೈಮ್, ಈ ತರದ್ಗಳಾದಾಗ ನೀವು ಹೇಗ್ ಮಾಡ್ಬೇಕು ಅನ್ನೋದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಸಿಂಕ್ ಮಾಡ್ಕೊಳ್ಳಿ ಅಲ್ಲ ಸ್ವಲ್ಪ. ಈಗ ಬೆಂಕಿ ಅವ ಅವಘಡದ ಹೇಳಿದ್ರಿ, ಮಿಸೈಲ್ ಹೇಳಿದ್ರಿ, ಇದು ಬಂದ್ವಿ, ಏನಾದ್ರೂ ಸೌಂಡ್ ಬಂದ ತಕ್ಷಣ ಅದು ಸೈರನ್ ಆಗ್ಬೇಕು. ಫಸ್ಟ್ ಸೈರನ್ ಆದ ತಕ್ಷಣ ಜನ ಸೇಫ್ ಪ್ಲೇಸಿಗೆ ಹೋಗ್ಬೇಕು. ಮತ್ತೆ ಎಲ್ಲೆಲ್ಲಿ ಏನೇನ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೇಕು ಅನ್ನೋದು ನೀವು ಅನೌನ್ಸ್ ಮಾಡಬೇಕು, ಕಂಟ್ರೋಲ್ ಮಾಡಬೇಕು. ಈ
ಮಾಡಕ್ಕೆ ಈ ಥರದ್ದು ಆಗಬಾರ್ದು ಅಂತ ಅದೊಂದು.
So emergency alert one one ಟೂಗೆ control
ಕಂಟ್ರೋಲ್ಗೆ D C control, S P control ರೂಮಿಗೆ ಹೇಳಿದ್ರೆ ನಮ್ದೆಲ್ಲ ಎಮರ್ಜೆನ್ಸಿ ಹೆಲ್ಪ್ ಲೈನ್ ಇದೆ, ಸೊ that ಅವ್ರೆಲ್ಲರಿಗೆ ಅಲರ್ಟ್, ಸೊ that ಬೇರೆಯವರು ಅಲರ್ಟ್ ಆಗ್ತಾರೆ ಫರ್ದರ್.
ಇಂಥ ಪ್ಲೇಸ್ ಅಲ್ಲಿ ಆಗಿದೆ ಅಂತ ನೀವು ನಮ್ಮ ಕಂಟ್ರೋಲ್ ರೂಮ್ಸ್ಗೆ ಕಂಟ್ರೋಲ್ ರೂಮ್ಸ್ಗೆ ಇಂಥ ಪ್ಲೇಸ್ ಅಲ್ಲಿ ಇಲ್ಲ ಆಗಿದೆ, ಹಾಗಾಗಿ ಜನ ಸುರಕ್ಷಿತವಾಗಿರ್ಬೇಕು, ಮನೆ ಒಳಗಡೆ ಇರಬೇಕು ಅಂತ ಹೇಳಿ ಆಯಾ ಪೊಲೀಸ್ ಸ್ಟೇಷನ್ ಇಂದ ನೀವು ಜನಗಳಿಗೆ ಇನ್ಫಾರ್ಮೇಶನ್ ಕೊಡಿ. ಯಾರು ಗಾಬರಿ ಆಗ್ಬಾರ್ದು, ಆ, ತಪ್ಪು ಸಂದೇಶ ಹೋಗ್ಬಾರ್ದು ಅನ್ನೋದು ಒಂದು ಕೊಡ್ಬೇಕು ನೀವು. ಇಲ್ಲಾಂದ್ರೆ ಏನಾಗ್ತದೆ, ಜನ ಗಾಬರಿಯಿಂದ ಅರ್ಧ ಕನ್ಫ್ಯೂಷನ್ ಆಗೋ ಚಾನ್ಸಸ್ ಇರ್ತದೆ. ಇದಿಷ್ಟು ಮಾಡಿದ್ರೆ ಚೆನ್ನಾಗಿ ಸಿಂಕ್ ಆಗುತ್ತೆ. Okay, thank you.
ಪ್ರಯೋಗಾಲಯ ಹಾಗೂ ಸೋಕೋ ಫಾರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿ ವಿಧಿ ವಿಜ್ಞಾನ ಪ್ರಯೋಗಾಲಯ ಹಾಗೂ ಸೋಕೋ ಸೀನ್ ಆಫ್ ಕ್ರೈಮ್ ಆಫೀಸರ್ಗಳ ಆಗಮನ ಆಗ್ತಾ ಇದೆ. ಘಟನಾ ಸ್ಥಳದಲ್ಲಿ ಲಭ್ಯವಿರುವಂತಹ ಅಪಾಯಕಾರಿ ಸ್ಫೋಟಕ ವಸ್ತುಗಳ ಮಾದರಿಗಳನ್ನ ಸಂಗ್ರಹಿಸುವಲ್ಲಿ ಈಗ ಎಫ್ಎಸ್ಎಲ್ ಹಾಗೂ ಸೋಕೋ ಆಫೀಸರ್ಗಳ ಪಡೆ ಕಾರ್ಯಪ್ರವೃತ್ತರಾಗಿ ಕಾರ್ಯಚಟುವಟಿಕೆಯನ್ನ ಪ್ರಾರಂಭಿಸಿದೆ.
ಘಟನೆಗೆ ಸಂಬಂಧಿಸಿದಂತೆ ವಿವಿಧ ರೀತಿಯ ಸಾಕ್ಷ್ಯಗಳನ್ನ ಸಂಗ್ರಹಣೆ ಮಾಡಿ ಈ ದುಷ್ಕೃತ್ಯದ ಹಿಂದಿನ ಸೂತ್ರಧಾರಿಗಳ ಪತ್ತೆ ಹಚ್ಚಲು ನೆರಗಾವ್ ನೆರವಾಗುವುದನ್ನ ಅಲ್ಲದೆ ಈ ರೀತಿಯ ಘಟನೆಗಳು ಮರುಕಳಿಸದಂತೆ ಎಚ್ಚರ ವಹಿಸಲು ಈ ಸ್ಥಳದಲ್ಲಿ ಸಿಗುವಂತಹ ಸೂಕ್ಷ್ಮ ಸಾಕ್ಷ್ಯಾಧಾರಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತಿವೆ. ಆ ನಿಟ್ಟಿನಲ್ಲಿ F S L forensic science laboratory ಅಂದರೆ ವಿಧಿ ವಿಜ್ಞಾನ ಪ್ರಯೋಗಾಲಯ ಹಾಗೂ ಸೋಕೋ ಸೀನ್ ಆಫ್ ಕ್ರೈಮ್ ಆಫೀಸರ್ಗಳು ತುರ್ತಾಗಿ ಘಟನಾ ಸ್ಥಳಕ್ಕೆ ಆಗಮಿಸಿ ತಮ್ಮ ಪತ್ತೆ ಜೋರಾದ ಚಪ್ಪಾಳೆಯೊಂದಿಗೆ ಅವರ ಕಾರ್ಯವನ್ನ ಪ್ರಶಂಸಿಸೋಣ. ಸ್ಫೋಟಕ ವಸ್ತುಗಳಾಗ್ಲಿ ಅಥವಾ ಅಪಾಯಕಾರಿ ವಸ್ತುಗಳಾಗ್ಲಿ ಅದರ ಕಟ್ಟಡದ ಈ ಘಟನಾ ಸ್ಥಳಕ್ಕೆ ಆಗಮಿಸಿ ತಮ್ಮ ಕಾರ್ಯವನ್ನ ಪ್ರದರ್ಶಿಸುತ್ತಿವೆ. ಇದೀಗ ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರ ತಂಡ ಆಗಮಿಸಿ ತನ್ನ ಕಾಯಕವನ್ನ ಪ್ರಾರಂಭಿಸಿದೆ. ಎಲ್ಲರ ಚಪ್ಪಾಳೆ ಬರಲಿ. ಸ್ವಚ್ಛ ಸುಂದರ ಪರಿಸರದ ನಿರ್ಮಾಣದಲ್ಲಿ ಅತ್ಯಂತ ಮಹತ್ವದ ಪಾತ್ರ ವಹಿಸುವ ಪೌರ ಕಾರ್ಮಿಕರು ಸದಾ ಎಲೆಮರೆಯ ಕಾಯಿಯಂತೆ ತಮ್ಮ ಕಾರ್ಯವನ್ನು ನಿರ್ವಹಿಸಿ ನಮ್ಮೆಲ್ಲರಿಗ.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.